ಹತ್ತುತ್ತೀವಿ, ಬಸ್ಸನ್ನ ಹತ್ತಿ ಬಸ್ಸನ್ನ ಹತ್ತುತ್ತೀವಿ. ಯಾವಾಗಾರ ನಾವು ಬಸ್ಸನ್ನ ಹಿಂಗ ಹತ್ತುತ್ತೀವೇನ? ಏನಂತ ಬಸ್ ಹತ್ತಿದ ಕೂಡಲೇ ಯಾವ ಹೋಗ್ತೀರಿ ಸರ ಅಂತ ಕೇಳ್ತಾನವ ಕಂಡಕ್ಟರ್ ಬಂದು. ನೋಡಪ್ಪ, ನನ್ನ ಕಡೆಗೆ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಅದಾವ, ಇಷ್ಟು ರೊಕ್ಕದಾಗ ಯಾವ ಊರು ಬರ್ತತೆ ಆ ಊರಿಗೆ ಇಳಿಸ್ಬಿಡ ಅಂತ ಯಾವಾಗ ಹತ್ತೀವನ್ ನಾವು? ಇಲ್ಲ, ನಾನು ಇಂಥ ಊರಿಗೆ ಹೋಗಬೇಕು, ಅಂಥ ಊರಿಗೆ ಹೋಗ್ಬೇಕಂದ್ರ ಇಂಥ ಸ್ಟ್ಯಾಂಡ್ ಒಳಗ ಇಂಥ ನಂಬರ್ ಬಸ್ಸು ಅದನ್ನ ಹಿಡಿಬೇಕು, ಇಂಥಲ್ಲೇ ಇಳಿಬೇಕು, ಇಷ್ಟು ಟಿಕೆಟ್ ತಗೊಳ್ಬೇಕು ಅಂತ ಗೊತ್ತಿರ್ತದೆ. ಹಂಗ ಟಿಕೆಟ್ ತಗೊಂಡು ಅಲ್ಲಿ ಹೋಗಿ ಇಳಿತೀವೇ ಇಲ್ಲ? ಕಣ್ಣು ಕಟ್ಕೊಂಡು ಯಾವಾಗಾರ ಬಸ್ಸಿಗೆ ಹತ್ತೀವನ? ಇಲ್ಲ. ಹಂಗ ನೀವು ನಿಮ್ಮ ಜೀವನದಲ್ಲಿ ಯಾವ ಬಸ್ ಹತ್ತಿ ಯಾವ ಊರಿಗೆ ಇಳಿಬೇಕೋ ಅಲ್ಲೇ ಇಳಿಬೇಕು. ನಡಕ್ ನಡಕ್ ಬಹಳಷ್ಟು ಅಟ್ರಾಕ್ಟಿವ್ ಥಿಂಗ್ಸ್ ಬರ್ತಾವ. ಹೋಗುದು ದಿಲ್ಲಿಗೆ ಅಂತ ಹೋಗ್ತಿರ್ತೀರಿ, ನಡಕ ಮಥುರಾ ಚಲೋ ಅನ್ಸ್ತತಿ, ಅದಕ್ಕಿಂತ ಮುಂಚೆ ಭೋಪಾಲ್ ಅದಕ್ಕಿಂತ ಚಲೋ ಅನ್ಸ್ತತಿ, ಪುಣೆ ಅಂತೂ ಬಹಳ ಅಟ್ರಾಕ್ಟ್ ಮಾಡಿಬಿಡ್ತದೆ. ಟ್ರೈನಿಗೆ ಹೋಗುವಾಗ ಇವೆಲ್ಲ ಬರ್ತಾವ, ನಡಕ್ ಬಹಳ ಚಲೋ ಚಲೋ ಊರು ಬರ್ತಾವ. ಅಲ್ಲಿ ಎಲ್ಲಾ ಅಕಸ್ಮಾತ್ ಇಳಿದ್ರಿ ಅಂದ್ರ ನೀವು ದಿಲ್ಲಿ ಮುಟ್ಟುವುದೇ ಇಲ್ಲ, ನಿಮಗೆ ರೆಡ್ ಲೈಟ್ ಕಾರ್ ಸಿಗೋದೇ ಇಲ್ಲ. ಹಂಗ ಬಹಳಷ್ಟು ಮಂದಿ ಯಾರ್ಯಾರು ಇಳ್ದಾರಲ್ಲ ಅವರು ಅಲ್ಲೇ ಅದಾರ. ಅದಕ್ಕೆ ಬಹಳ ಕ್ಲಿಯರ್ ಆಗಿ ನನಗೆ ಇದ ಬೇಕು ಅಂತ ಯಾರು ತೀರ್ಮಾನ ಮಾಡಿ ಹೋಗ್ತಿರಲ್ಲ ಅವ್ರಿಗೆ ಅದು ಸಿಗ್ತದ.